ನೀವು ಮನಸ್ಸಲ್ಲಿ ಏನ್ ಅನ್ಕೊಂಬಂದಿದ್ದೀರಾ, ನೀವೇನ್ ಬೇಡ್ಕೊಂಬಂದಿದ್ದೀರಾ, ನೀವೇನ್ ಅನ್ಕೊಂಬಂದಿದ್ದೀರಾ, ಇಂಥದಕ್ಕೆ ಬಂದಿದ್ದೀರಾ ಅಂತ ನಾವು ಕರಿತೀವಿ ಈ ಜಾಗದಲ್ಲಿ. ಅದು ಸತ್ಯ, ಸತ್ಯ, ಸತ್ಯ. ಚೆಕ್ ಮಾಡ್ಬೇಕಾ? ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಖಂಡಿತ ಮನಸ್ಪೂರ್ವಕವಾಗಿ ನೋಡಿ. ಇದನ್ನ ತಳ್ಳಕ್ ಹೋಗ್ಬಿಡಿ ಅಂತ ಹೇಳ್ತಲ್ಲ ನಾನು, ಇದನ್ನು ವ್ಯೂಸ್ ಮಾಡಿ ಅಂತ ನಾನು ಖಂಡಿತ ಹೇಳ್ತಿಲ್ಲ. ನಿಮ್ ಜೀವನ ಬದಲಾವಣೆ ಆಗ್ಲಿ ಅಂತ ಇದನ್ನ ನಾನು ಹೇಳ್ತಾ ಇರೋದು. ಯಾರನ್ನ ಪರೀಕ್ಷೆ ಮಾಡ್ತೀರಾ, ಯಾರನ್ನ ಚೆಕ್ ಮಾಡ್ತೀರಾ? ಒಂದು ದೇವಾಲಯಕ್ಕೆ ಹೋದ್ಮೇಲೆ, ಸತ್ಯನ ಸುಳ್ಳು? ದೇವಾಲಯಕ್ಕೆ ಹೋದ್ಮೇಲೆ ಪರೀಕ್ಷೆ ಜಾಸ್ತಿ. ಐನೂರಪ್ಪನ್ ಬೈತೀರಾ, ಇಲ್ಲ ಸ್ವಾಮೀಜಿ ಕಮೆಂಟ್ ಮಾಡ್ತೀರಾ, ಇಲ್ಲ ದೇವಸ್ಥಾನಕ್ಕೂ ಕಮೆಂಟ್ ಶೇರ್ ಮಾಡ್ತೀರಾ, ಸತ್ಯನ ಸುಳ್ಳು? ನೀವು ಪರೀಕ್ಷೆ ಮಾಡ್ಬನ್ನಿ ನನ್ನನ್ನ. ಇದು ಸತ್ಯವಾಗಿ ಹೇಳ್ತಾರಂತ ನಾನು ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದ್ದೀನಿ ನಾನು.
ಸಮಸ್ಯೆ ಇತ್ತಮ್ಮ?
ಸಮ ಅವನೇ ಎಣ್ಣೆ ಹೊಡಿತಿದ್ದ, ಸ್ವಲ್ಪ ಎಣ್ಣೆ ಡ್ರಿಂಕ್ಸ್ ಎಲ್ಲ ಡ್ರಿಂಕ್ಸ್ ಜಾಸ್ತಿ ಮಾಡ್ತಿದ್ರು.
ಡ್ರಿಂಕ್ಸ್ ಮಾಡ್ತಾ ಇದ್ರ?
ಅದನ್ನ ಬಿಟ್ಟು ಮತ್ತೆ ಹುಡುಗಿ ಸೆಟ್ ಆಗಿರ್ಲಿಲ್ಲ, ಹುಡುಗಿ ಸೆಟ್ ಆಯ್ತು, ಮತ್ತೆ ಮಗು ಆಯ್ತು. ತುಂಬಾ ಚೆನ್ನಾಗಿ ಒಳ್ಳೇದಾಯ್ತು ನಮ್ಗೆ ಬಂದವ್ರಿಗೆ.
ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ಬಂದು ಹೋದ್ಮ್ಯಾಕ ಒಬ್ರು ಯಾರೋ ಅಮೌಂಟ್ ಕೊಡಬೇಕಿತ್ತು, ಕೊಟ್ಟರು ಸ್ವಲ್ಪ.
ಹಾ,
ನಾವು ಇದೇ ಮನೆದೊಂದು ಸ್ವಲ್ಪ ತಾಪತ್ರಯ ಇತ್ತು, ಮನೆ ಬೋಗ್ಯಕ್ಕೆ ಹಾಕ್ಬಿಟ್ಟಿದ್ವಿ. ಕೇಳ್ಕೊಂಡಾದ್ಮೇಲೆ ಮನೆ ಎಲ್ಲ ಬಿಡಿಸ್ಕೊಂಡು ಎಲ್ಲ ಸ್ವಂತ ಮನೇಲೇ ಇದೀವಿ ಇವಾಗ.
ಈ ಬಂಗಾರದ ಚೊಂಬಲ್ಲಿ ಬಂದು ಇಲ್ಲಿ ಸ್ನಾನ ಮಾಡಿ ನೀರನ್ನ ತೀರ್ಥ ಚೊಂಬಲ್ಲಿ ನೀರು ಕುಡಿತು ಅಂದ್ರೆ ಬಂಗಾರದ ಬಿಂದಿಗೆಯಲ್ಲಿ ನಿಮ್ಮಲ್ಲಿರುವಂತ ನೆಗೆಟಿವ್ ಎನರ್ಜಿಗಳು, ಕೆಟ್ಟ ಯೋಚನೆಗಳು ಈ ಜಾಗದಲ್ಲಿ ಬಿಟ್ಟು ಹೋಯ್ತೇವೆ ಅನ್ನೋದು ಈ ಕ್ಷೇತ್ರದ ನಂಬಿಕೆ.
ನಾವು ಎಲ್ಲಿ ನಂಬಿಕೆ ಇಡ್ತೀವಿ ಅಲ್ಲಿ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಮೇನ್ ಇರೋದೇ ನಂಬಿಕೆ.
ಈ ತೀರ್ಥ ಸ್ನಾನ ಮಾಡ್ತು ಅಂದ್ರೆ ನಮ್ಮಲ್ಲಿರುವಂತಹ ಶನಿದೋಷ, ರಾಹುದೋಷ, ಕೇತುದೋಷ, ಸರ್ಪದೋಷ, ಕುಜದೋಷ, ಸಾಡಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಗಂಡ ಹೆಂಡತಿಯಲ್ಲಿರುವಂತಹ ವೈಮನಸ್ಸು, ದಾಂಪತ್ಯ ಜೀವನದಲ್ಲಿ ಕಲಹ, ಅವರಿಗೆ ಕೂಡು ಬಾಳುವುದಕ್ಕೆ, ಅನ್ಯೋನ್ಯವಾಗಿರುವುದಕ್ಕೆ ಪವಿತ್ರ ಚಿ ಬೆಳ್ಳಿ ಬಿಂದಿಗೆಯಲ್ಲಿ ಅವರ ಪತ್ನಿಯರ ಸಮೇತ ನೀರನ್ನು ಹಾಕುವುದರಿಂದ ನಿಮಗೆ ಜ್ಞಾನೋದಯ, ಜ್ಞಾನ ಸಂಪತ್ತು ಅಭಿವೃದ್ಧಿ ಆಯ್ತಲ್ಲಿ ಈ ಒಂದು ಕ್ಷೇತ್ರದ ನಂಬಿಕೆ. ವಿಶೇಷವಾಗಿ ಅಭಿಷೇಕ ಮಾಡಿ ನಾವು ಸ್ನಾನ ಮಾಡಿದಂಥ ನೀರು ಡ್ರೈನೇಜ್ ಹೋಗ್ತದೆ. ಭಗವಂತನಿಗೆ ಸ್ನಾನ ಮಾಡಿದಂಥ ತೀರ್ಥ ನಮ್ಮ ದೇಹದ ಮೇಲೆ ಸ್ಪರ್ಶನೆ ಆಯ್ತದೆ. ನಮ್ಮ ದೇಹದ ಮೇಲೆ ಆ ಪವಿತ್ರವಾದ ತೀರ್ಥ ಸ್ನಾನ ಬೀಳ.
ಏನಿತ್ತಮ್ಮ ಸಮಸ್ಯೆ? ಎಷ್ಟು ದಿನ ಬರ್ತಾ ಇದ್ದೀರಾ?
ನಾವು ಸುಮಾರು ಮೂರು ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಮೂರು ವರ್ಷದಿಂದ?
ಮೂರು ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಓಕೆ.
ಆದರೂ ನಮಗೆ ತುಂಬ ಪ್ರಾಬ್ಲಮ್ ಇತ್ತು. ನಮ್ಮ ಹುಡುಗರಂಗೆ ಎಣ್ಣೆ ಚಟದಿತ್ತು, ಮತ್ತೆ ಹುಡುಗಿ ಸೆಟ್ ಆಗಿರ್ಲಿಲ್ಲ.
ಏನಿತ್ತಮ್ಮ ಸಮಸ್ಯೆ?
ಸಮಸ್ಯೆ ಎಲ್ಲ ಒಳ್ಳೇದಾಯ್ತು ನಮಗೆ. ನಾವು ಮನ್ಸಲ್ಲಿ ಏನು ಅನ್ಕೊಂಡಿರ್ತೀವಿ ಅದನ್ನೇ ಅವ್ರು ಹೇಳ್ತಾರೆ. ಅದರಿಂದ ನಾವು ಈ ರೀತಿ ಮಾಡಿ ಅಂತ ಹೇಳಿದ್ರು, ನಾವು ಅದ್ ರೀತಿ ಮಾಡ್ದವ್ರು ಹೇಳ್ದಂಗೆ.
ಮಗನಿಗೆ ಏನ್ ಮಗನಿಗೆ ಸಮಸ್ಯೆ ಇತ್ತಮ್ಮ?
ಸಮ ಅವನೇ ಎಣ್ಣೆ ಹೊಡಿತಿದ್ದ ಸ್ವಲ್ಪ, ಎಣ್ಣೆ ಡ್ರಿಂಕ್ಸ್ ಎಲ್ಲ ಡ್ರಿಂಕ್ಸ್ ಜಾಸ್ತಿ ಮಾಡ್ತಿದ್ರು.
ಡ್ರಿಂಕ್ಸ್ ಮಾಡ್ತಾ ಇದ್ರು. ಓಕೆ.
ಅದನ್ನ ಬಿಟ್ಟು ಮತ್ತೆ ಹುಡುಗಿ ಸೆಟ್ ಆಗಿರ್ಲಿಲ್ಲ. ಹುಡುಗಿ ಸೆಟ್ ಆಯ್ತು, ಮತ್ತೆ ಮಗು ಆಯ್ತು.
ಹಾ.
ತುಂಬಾ ಚೆನ್ನಾಗಿ ಒಳ್ಳೇದಾಯ್ತು ನಮ್ಗೆ ಬಂದವ್ರಿಗೆ.
ಮಗನ್ ಕರ್ಕೊಂಡ್ ಬಂದಿದ್ರಾ?
ಹಾ, ಹೋದ ವಾರ ಮಗ, ಸೊಸೆ, ಮೊಮ್ಮಗು ಎಲ್ಲಾರನ್ನೂ ಕರ್ಕೊಂಡು ಬಂದು ಬಂದು ಹೋದ.
ಫ್ಯಾಮಿಲಿ ಸಂಗಟ ಬರ್ತಾ ಇದ್ದೀರಾ?
ಈ ವಾರ ಮಾತ್ರ ನಾವು ನನ್ನ ತಂಗಿ ನಾನಿಬ್ಬರು ಬಂದಿದ್ದೀವಿ ಅಷ್ಟೇ.
ಓಕೆ.
ಹೋದ ವಾರ ತುಂಬಾ ನಂಬಿಕೆ.
ತುಂಬಾ ನಂಬಿಕೆ ಇಟ್ಟು ಬಂದಿದ್ದೀರಾ, ತುಂಬಾ ಚೆನ್ನಾಗಿ ಅನ್ಸಿದೆ.
ನಾವು ಎಲ್ಲಿ ನಂಬಿಕೆ ಇಡ್ತೀವಿ ಅಲ್ಲಿ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಮೇನ್ ಇರೋದೇ ನಂಬಿಕೆ.
ಏನ್ ಪೂಜೆ ಮಾಡ್ಸಿದ್ರಿ?
ಹೋಮ ಮಾಡಿಸಿದ್ದು. ನಂಬಿಕೆ ಇಟ್ಟು ಬನ್ನಿ, ನಂಬಿಕೆ ಮೇಲೆ ನಿಂತಿದೆ ದೇವ್ರ ನಂಬಿಕೆ ಆಗುತ್ತೆ.
ಏನೇ ಸಮಸ್ಯೆ ಇದ್ರು ಬಂದ್ ಕೇಳ್ಕೊಳ್ಳಿ, ಪರಿಹಾರ ಆಗುತ್ತೆ.
ನಾವೇನ್ ಅನ್ಕೋತೀವಿ ಅದ್ರಂತೆನೆ ಆಗುತ್ತೆ. ಒಟ್ಟಲ್ಲಿ ಮುಖ್ಯ ನಂಬಿಕೆ ಬೇಕು.
ಓಕೆ ಅಮ್ಮ, ನಮಸ್ತೆ.
ನಂಬಿಕೆಯಿಂದ. ನಮಸ್ತೆ ಸರ್.
ಕೋರ್ಟ್ದೊಂದು ಸಮಸ್ಯೆ ಇತ್ತು, ಮತ್ತೆ ಮನೆದೊಂದು. ನನ್ನ ಹೆಸರು ಸುಧಾ, ನಾನು ಹೊಳೆಯಶಿಪುರದಿಂದ ಬಂದಿರೋದು. ಕೋರ್ಟ್ದೊಂದು ಸಮಸ್ಯೆ ಇತ್ತು. ಒಂದು ನಂಬಿಕೆ ಇಟ್ಟು ನಂಬಿಕೆಗೋಸ್ಕರನೇ ಬಂದಿನಿ, ಆಗುತ್ತೇನೆ ಭರವಸೆ ಇದೆ. ಇದೇ ಫಸ್ಟ್ ಟೈಮ್ ಬಂದಿರೋದು ಸರ್ ನಾನು. ಸರ್ ಏನು ಪೂಜೆ ಮಾಡಿಸಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದೀನಿ, ನಂಬಿಕೆ ಇಟ್ಟು ಬಂದಿದ್ದೀನಿ. ಆ ಗುರೂಜಿ ಹತ್ರ ಮಾತಾಡಿ ನನಗೆ ನಂಬಿಕೆ ಇದೆ ಸರ್. ಫಸ್ಟಿಂದಲೇ ಒಂದು ಆಂಜನೇಯಂದು ಇದು ನಂಬಿಕೆ ಇದೆ, ಶನೇಶ್ವರಂದಾದ್ರೆ ಆದ್ರೂ ಮುಂದಕ್ಕೆ ಆಗುತ್ತೆ ಅನ್ನೋದು, ಒಳ್ಳೇದಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ.
ಮಿತ್ರರಲ್ಲಿ ಒಂದು ಈ ಕ್ಷೇತ್ರದ ಮಹಿಮೆ, ಈ ಕ್ಷೇತ್ರದ ಒಂದು ಪವಾಡ, ಈ ಕ್ಷೇತ್ರದ ಶಕ್ತಿ ಬಗ್ಗೆ ಧನಂಜಯ ಗುರು ಜನಗಳಿಗೆ ಮುಟ್ಟುವಂಥ ನಾವು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ಕಷ್ಟ ಅಂತ ಬಂದಾಗ ಭಗವಂತನ ಬಳಿ ಬರ್ತೀವಿ. ಭಗವಂತನ ಬಳಿ ಬಂದಾಗ ನಾವು ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಮಾಡಿದಾಗ ನಮ್ಮಲ್ಲಿರುವಂಥ ಕೋರಿಕೆಗಳನ್ನು ಭಗವಂತನ ಮುಂದೆ ನಾವು ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಸಮರ್ಪಣೆ ಮಾಡ್ತೀವಿ. ಸಮರ್ಪಣೆ ಮಾಡಿದಾಗ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ಈ ಪವಿತ್ರವಾದ ಕ್ಷೇತ್ರದಲ್ಲಿ ಧಾರ್ಮಿಕವಾದಂಥ ಪೂಜೆ ಪುರಸ್ಕಾರಗಳು, ಆಧ್ಯಾತ್ಮಿಕವಾದಂಥ ಪೂಜೆ ಪುರಸ್ಕಾರಗಳು ಈ ಕ್ಷೇತ್ರದಲ್ಲಿ ನಡೆದು ಬಂದಿರುವಂಥ ಒಂದು ಪದ್ಧತಿ. ಈ ಕ್ಷೇತ್ರದ ಒಂದು ಮೆಹಿ ಇತಿಹಾಸ ಮೂವತ್ತು ಐದು ವರ್ಷದಿಂದ ಇದು ಇತಿಹಾಸ ಪರಂಪರೆ, ವಂಶ ಪರಂಪರೆಯಿಂದ ಬಂದಂತಹ ಇದು ಒಂದು ಪುಣ್ಯಕ್ಷೇತ್ರದ ಒಂದು ಬುನಾದಿ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೆಯದಾಗಿ ಶ್ರೀ ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳು ಇಲ್ಲಿ ಪಾಲಿಸಬೇಕಾದ, ಇದು ಆಲಿಸಬೇಕಾದಂಥ ವಿಚಾರ ಅಂತಂದರೆ, ಈ ಪವಿತ್ರವಾದ ಮೊದಲು ಶನೇಶ್ವರನ ಸನ್ನಿಧಿಗೆ ಬಂದು ಪ್ರಾರ್ಥನೆ ಮಾಡಿ ಮೊದಲು ಎಳ್ಳು ಬತ್ತಿಯನ್ನು ಹಚ್ಚಬೇಕು. ಶನೇಶ್ವರನಿಗೆ ಎಳ್ಳು ಬತ್ತಿ ಅಂತ ಗೊತ್ತೀವಿ, ನಮ್ಮಲ್ಲಿರುವಂಥ ದುಷ್ಟಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು, ಶನಿದೋಷ ನಿವಾರಣೆ ಆಗಬೇಕು ಅಂದ್ರೆ ಎಳ್ಳು ಹೆಂಗೆ ಸಿಡಿತದೆ, ಪಟಪಟ ಅಂತ ಹೆಂಗೆ ಸಿಡಿತದೆ, ನಮ್ಮಲ್ಲಿರುವಂಥ ಗ್ರಹ ಬಾಧೆಗಳು ನೂರಾಗಲಿ ಎಂಬುದಕ್ಕೋಸ್ಕರ ಶನೇಶ್ವರನಿಗೆ ಎಳ್ಳು ಬತ್ತಿಯನ್ನು ಪ್ರಾರ್ಥನೆ ಮಾಡಿ ಮೊದಲು ಬಂದ ತಕ್ಷಣ ಎಳ್ಳು ಬತ್ತಿಯನ್ನು ಹಚ್ತೀವಿ. ಎರಡನೆಯದಾಗಿ ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ಎಳ್ಳೆಣ್ಣೆ ತೈಲಾಭಿಷೇಕ.
ಜೀವನದಲ್ಲಿ ಜಂಜಾಟ ಇರ್ತದೆ, ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಇರ್ತದೆ, ದಾಂಪತ್ಯ ಜೀವನದಲ್ಲಿ ಕಲಹ ಇರ್ತದೆ, ಸತಿಪತಿಯ ಜೀವನದಲ್ಲಿ ಕಲಹ ಇರ್ತದೆ, ಕೋರ್ಟು ಕೇಸು, ನಂತರ ಮೈ ಮೇಲೆ ಅಲರ್ಜಿಗಳು, ಗಾಯಗಳು, ನಂತರ ಮಚ್ಚೆಗಳು, ಕಾಲು ಒಂಥರ ಸ್ಟ್ರೋಕ್ ಆಗಿರ್ತಾರೆ, ಪ್ಯಾರಲಿಸ್ ಥರ ಆಗಿರ್ತದೆ. ನಮ್ಮ ಹೆಣ್ಮಕ್ಳಿಗೆ ಹಲವಾರು ಲೇಡಿ ಪ್ರಾಬ್ಲಮ್ ಅನ್ನೋದು ಒಂದು ವೈದ್ಯರ ಬಳಿ ಹೋಗಿ ಹೇಳ್ಕೊತಾರೆ. ನಕಾರಾತ್ಮಕ ಶಕ್ತಿಗಳು, ಆಮೇಲೆ ನಂತರ ಮಕ್ಕಳಾಗೋದಿಲ್ಲ, ನಂತರ ಮದುವೆ ಕಾರ್ಯ ವಿಳಂಬ ಆಗಿರ್ತದೆ, ಶನಿ ದೋಷ, ರಾಹು ದೋಷ, ಆ ನಂತರ ಕುಜದೋಷ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ ನಡೀತದೆ. ಎಲ್ಲ ಒಂದು ಮುಕ್ತಿ ಸಿಗ್ಬೇಕು. ಹೊರಗಡೆ ಹೋಗ್ಬಿಟ್ಟು ನಾವು ಒಂದು ಸಾವಿರ.